Hello guys, welcome back to a new video. ಇವತ್ತು ನಾವು ನೋಡಲಿಕ್ಕಿದ್ದೀವಿ S S C stenographer group C ಮತ್ತು ಗ್ರೂಪ್ ಡಿ ಹುದ್ದೆಗಳು. ಇದರಲ್ಲಿ ಸುಮಾರು ಹತ್ತೊಂಬತ್ತು ನೂರ ಇಪ್ಪತ್ತಾರು ಸಾವಿರದ ಒಂಬೈನೂರ ಇಪ್ಪತ್ತಾರು ಹುದ್ದೆಗಳು ಖಾಲಿ ಇದ್ದಾವೆ. ಅದರಲ್ಲಿ ಗ್ರೂಪ್ ಸಿ ಯಲ್ಲಿ ಮತ್ತು ಗ್ರೂಪ್ ಡಿ ಯಲ್ಲಿ ಎಷ್ಟೆಷ್ಟು ಹುದ್ದೆಗಳು ಖಾಲಿ ಇದ್ದಾವೆ ಹಾಗೂ ಯಾವ ರೀತಿ ಒಂದು ಅಪ್ಲಿಕೇಶನ್ ಹಾಕಬೇಕು, ಹಾಗೆಯೇ ಇದರ ಒಂದು ನೋಟಿಫಿಕೇಶನ್ ಡೇಟ್ ಯಾವಾಗ, ಅಪ್ಲಿಕೇಶನ್ ಯಾವಾಗ ಶುರು ಆಗುತ್ತೆ ಅಂತ ಎಲ್ಲ ಇಂಪಾರ್ಟೆಂಟ್ ಡೇಟ್ಸು ಮತ್ತು ಸಿಲೆಬಸ್ಸು ಎಲ್ಲವನ್ನು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ ಬನ್ನಿ. ಆ ಮೊದಲಿಗೆ ನಾವು ನೋಡ್ತಾ ಇದ್ದೀವಿ ಎಕ್ಸಾಮ್ ಬಗ್ಗೆ. Exam S S C stenographer two thousand twenty five ಪೋಸ್ಟ್ಗಳು ನೋಡೋದಾದರೆ ಗ್ರೂಪ್ ಸಿ ಮತ್ತು ಗ್ರೂಪ್ ಡಿ ಸ್ಟೆನೋಗ್ರಾಫರ್ ಹುದ್ದೆಗಳು. ನೋಟಿಫಿಕೇಶನ್ ಯಾವಾಗ ಆಗ್ತದೆ ಅಂದರೆ fifth June two thousand twenty ಫೈವ್ಗೆ notification ಆಗ್ತದೆ. ಟ್ವೆಂಟಿ ಸಿಕ್ಸ್ತ್ಗೆ ನಿಮ್ಮ ಒಂದು ಅಪ್ಲಿಕೇಶನ್ ಲಾಸ್ಟ್ ಡೇಟ್ ಆಗಿರ್ತದೆ. ಹಾಗೆ ಎಕ್ಸಾಮ್ ಲೆವೆಲ್ ಬಂದು ನ್ಯಾಷನಲ್ ಲೆವೆಲ್ ಇರ್ತದೆ. ಅಂದರೆ ಭಾರತದ ಎಲ್ಲ ವ್ಯಕ್ತಿಗಳು, ಎಲ್ಲ ವಿದ್ಯಾರ್ಥಿಗಳು ಈ ಒಂದು ಎಕ್ಸಾಮ್ನ ಬರಿಬಹುದು. ವೇಕೆನ್ಸಿ ನೋಡೋದಾದರೆ ಟೋಟಲ್ ವೇಕೆನ್ಸಿ ಸಾವಿರದ ಒಂಬೈನೂರ ಇಪ್ಪತ್ತಾರು ಟೋಟಲ್ ವೇಕೆನ್ಸಿ ಇರ್ತದೆ. ಗ್ರೂಪ್ ಸಿಗೆ ಎರಡು ನೂರ ಇಪ್ಪತ್ ಮೂವತ್ತೊಂಬತ್ತು ಇರ್ತದೆ, ಎರಡು ನೂರ ಮೂವತ್ತೊಂಬತ್ತು ಗ್ರೂಪ್ ಸಿಗೆ ಹಾಗೂ ಗ್ರೂಪ್ ಡಿಗೆ ಹದಿನಾರು ನೂರ ಎಂಬತ್ತೇಳು ಇರ್ತವೆ. ಅಪ್ಲಿಕೇಶನ್ ಮೋಡ್ ನೋಡೋದಾದರೆ ಆನ್ಲೈನ್ ಮುಖಾಂತರ ನೀವು ಅಪ್ಲೈ ಮಾಡಬೇಕು. ಹಾಗೆ ಸೆಲೆಕ್ಷನ್ ಪ್ರೊಸೆಸ್ ನೋಡೋದಾದರೆ ರಿಟನ್ ಎಕ್ಸಾಮ್ ಇರ್ತದೆ ಹಾಗೂ Skill Test ಇರ್ತದೆ. ಸ್ಕಿಲ್ ಟೆಸ್ಟಲ್ಲಿ ಸ್ಟೆನೋ ಡಿಕ್ಟೇಷನ್ ಕೊಡ್ತಾರೆ. ರಿಟನ್ ಎಕ್ಸಾಮಲ್ಲಿ ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಇರ್ತದೆ, ಅಂದರೆ ಮಲ್ಟಿಪಲ್ ಚಾಯ್ಸ್. ಹಾಗೆ ಮುಂದೆ ನೋಡೋಣ ಆಕ್ಟಿವಿಟಿ ಇಂಪಾರ್ಟೆಂಟ್ ಡೇಟ್ಸ್ ನೋಡೋದಾದರೆ ಇಂಪಾರ್ಟೆಂಟ್ ಡೇಟ್ಸ್ ನೋಡೋದಾದರೆ S S C stenographer notification release date June ಐದು ಎರಡು ಸಾವಿರದ ಇಪ್ಪತ್ತೈದರಂದು ನೋಟಿಫಿಕೇಶನ್ ರಿಲೀಸ್ ಆಗುತ್ತೆ. ಹಾಗೆ ಅಪ್ಲಿಕೇಶನ್ ಸ್ಟಾರ್ಟ್ ಆಗೋದು ಕೂಡ ಜೂನ್ ಐದು ಎರಡು ಸಾವಿರದ ಇಪ್ಪತ್ತೈದರಿಂದ ನೀವು ಆನ್ಲೈನ್ ಮುಖಾಂತರ ಅಪ್ಲಿಕೇಶನ್ನ ಹಾಕಬಹುದು. ಹಾಗೆ application last date last date ಯಾವಾಗ ಅಂತಂದರೆ ಇಪ್ಪತ್ತಾರು ಜೂನ್ ಎರಡು ಸಾವಿರದ ಇಪ್ಪತ್ತೈದರಿಂದ ಸಾರಿ ಇಪ್ಪತ್ತಾರು ಜೂನ್ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಕೊನೆಯ ದಿನಾಂಕ ಆಗಿರ್ತದೆ, ಸಾಯಂಕಾಲ ನೈಟ್ ಹನ್ನೊಂದು ಪಿ ಎಮ್ಗೆ. ಹಾಗೆ ನಿಮಗೆ ಪೇಮೆಂಟ್ ಮಾಡೋದು ಪೇಮೆಂಟ್ ಮಾಡೋದು ಇಪ್ಪತ್ತೇಳು ಜೂನ್ ಎರಡು ಸಾವಿರದ ಇಪ್ಪತ್ತೈದರ ಒಳಗಾಗಿ ನಿಮ್ಮ ಒಂದು ಆನ್ಲೈನ್ ಪೇಮೆಂಟು ಮುಗ್ದಿರಬೇಕು. ಇಲ್ಲ ಅಂದರೆ ಆ ನಂತರ ಪೇಮೆಂಟ್ ತಗೊಳ್ಳಲ್ಲ. ಹೀಗಾಗಿ ನೀವು ಯಾವಾಗ ಅಪ್ಲಿಕೇಶನ್ ಹಾಕ್ತೀರೋ ಅವತ್ತೇ ಪೇಮೆಂಟ್ ಕೂಡ ಮಾಡಿ. ಇದರ ಒಂದು ರಿಟರ್ನ್ ಎಕ್ಸಾಮ್ ಯಾವಾಗ ಇರ್ತದೆ ಅಂದರೆ ಸಿಕ್ಸ್ತ್ ಟು ಲೆವೆಂತ್, ಆರನೇ ತಾರೀಕಿನಿಂದ ಹನ್ನೊಂದನೇ ತಾರೀಕು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇರ್ತದೆ ಇದರ ಒಂದು ಎಕ್ಸಾಮು, ರಿಟರ್ನ್ ಎಕ್ಸಾಮ್ ಮತ್ತು Skill Test ಎರಡೂ ಕೂಡ. ಹಾಗೆ ಅಪ್ಲಿಕೇಶನ್ ಫೀ ಬಗ್ಗೆ ನೋಡೋದಾದರೆ ಜನರಲ್ ಮತ್ತು O B C and E W S ದವರಿಗೆ ನೂರು ರೂಪಾಯಿ ಅಪ್ಲಿಕೇಶನ್ ಫೀ ಇರ್ತದೆ. S C, S T, P W D ಮತ್ತು ex service man and female ಇವರಿಗೆ ಯಾವುದೇ ರೀತಿ ಫೀಸ್ ಇರಲ್ಲ, ಜೀರೋ ಪೇಮೆಂಟ್. ಪೇಮೆಂಟ್ ಮಾಡಲಾರ್ದೆ ಇವರು ಅಪ್ಲಿಕೇಶನ್ನ ಹಾಕಬಹುದಾಗಿರ್ತದೆ. ಹಾಗೆ exam first competitive written exam ಇರ್ತದೆ. ಆ ಕಾಂಪಿಟೇಟಿವ್ ರಿಟನ್ ಎಕ್ಸಾಮ್ ಬಗ್ಗೆ ಸ್ವಲ್ಪ ಮಾಹಿತಿ ತಿಳಿದುಕೊಳ್ಳೋಣ. ಇದರಲ್ಲಿ ಒಂದೇ ಎಕ್ಸಾಮ್ ಇರೋದು ಕಾಂಪಿಟೇಟಿವ್. ಅದರಲ್ಲಿ ಮೂರು ಪಾರ್ಟ್ ಮಾಡಿರ್ತಾರೆ. ಫಸ್ಟ್ ಪಾರ್ಟಲ್ಲಿ ಜನರಲ್ ಇಂಟೆಲಿಜೆನ್ಸ್ ಆ್ಯಂಡ್ ರೀಸನಿಂಗ್ಸ್ ಇರ್ತದೆ. ಅದರಲ್ಲಿ ಐವತ್ತು ಕ್ವಶನ್ಸ್ ಇರ್ತವೆ. ಮ್ಯಾಕ್ಸಿಮಮ್ ಮಾರ್ಕ್ಸು ಐವತ್ತು ಇರ್ತವೆ. ಐವತ್ತು ಕ್ವಶನ್ಸು ಐವತ್ತು ಅಂಕಗಳು. ಅದರಲ್ಲಿ negative marks zero point twenty five ಇರ್ತದೆ. ಅಂದರೆ ಒಂದು ತಪ್ಪು ಹಾಕಿದರೆ zero point twenty five negative marks ಆಗ್ತದೆ, ಅಂದರೆ ಮೈನಸ್ ಮಾಡ್ತಾರೆ. ಹಾಗೆ ಜನರಲ್ ಅವೇರ್ನೆಸ್ಸಲ್ಲಿ ಐವತ್ತು ಪ್ರಶ್ನೆಗಳು ಐವತ್ತು ಮಾರ್ಕ್ಸ್ ಇರ್ತದೆ. ಅದರಲ್ಲಿ negative zero point twenty five marks. So part three ಅದರಲ್ಲಿ ನೂರು ಕ್ವಶನ್ಸು ನೂರು ಅಂಕಗಳು, ಅದಕ್ಕೂ ಕೂಡ zero point twenty five negative marks ಇರ್ತದೆ. ಇದು ಟೋಟಲು ಎರಡು ನೂರು ಅಂಕದ ಒಂದು ಎಕ್ಸಾಮ್ ಇರ್ತದೆ. ಎರಡು ನೂರು ಪ್ರಶ್ನೆಗಳು ಮತ್ತು ಎರಡು ನೂರು ಅಂಕಗಳಿರ್ತದೆ. ನೆಕ್ಸ್ಟು ಪ್ರೊಫಿಸಿಯನ್ಸಿ ಟೆಸ್ಟ್ ಬಂದರೆ, ಪ್ರೊಫಿಸಿಯನ್ಸಿ ಟೆಸ್ಟು ನೋಡೋದಾದರೆ ಮೊದಲು ಸ್ಟೆನೋಗ್ರಾಫರ್ಸ್ಗೆ ಡಿಕ್ಟೇಟ್ ಮಾಡ್ತಾರೆ. ಹತ್ತು ನಿಮಿಷಗಳ ಕಾಲ ಡಿಕ್ಟೇಟ್ ಮಾಡ್ತಾರೆ ಇಂಗ್ಲೀಷ್ ಅಥವಾ ಹಿಂದಿಯಲ್ಲಿ. ನೀವು ಅಪ್ಲಿಕೇಶನ್ ಹಾಕುವಾಗ ಯಾವ ಒಂದು ಸಬ್ಜೆಕ್ಟ್ನ ತಗೊಂಡಿರ್ತೀರಲ್ಲ, ಆ ಒಂದು ಸಬ್ಜೆಕ್ಟಲ್ಲಿ ನಿಮಗೆ ಎಂಬತ್ತು ವರ್ಡ್ ಪರ್ ಮಿನಿಟ್ ಡಿಕ್ಟೇಟ್ ಮಾಡ್ತಾರೆ. ಎಂಬತ್ತು ವರ್ಡ್ ಪರ್ ಮಿನಿಟ್ ಡಿಕ್ಟೇಟ್ ಮಾಡಿದ ನಂತರ ನೀವು ಅದನ್ನು ಟ್ರಾನ್ಸ್ಕ್ರಿಪ್ಟ್ ಮಾಡಿ ಟೈಪ್ ಮಾಡಬೇಕಾಗಿರುತ್ತೆ. ಕಂಪ್ಯೂಟ್ರಲ್ಲಿ ಟೈಪ್ ಮಾಡಿ ಕೊಡಲಿಕ್ಕೆ ಎಷ್ಟು ಟೈಮ್ ಇರುತ್ತೆ ಅಂದರೆ, ಸ್ಟೆನೋಗ್ರಾಫರ್ ಗ್ರೇಡ್ ಡಿ ಜಾಬ್ಗೆ ಇಂಗ್ಲೀಷ್ ಲ್ಯಾಂಗ್ವೇಜ್ ತಗೊಂಡ್ರೆ ಐವತ್ತು ನಿಮಿಷ ಟೈಮ್ ಇರ್ತದೆ. ಹಾಗೆ ಹಿಂದಿ ಲ್ಯಾಂಗ್ವೇಜ್ ತಗೊಂಡಿದ್ರೆ ಅರವತ್ತೈದು ನಿಮಿಷ. ನೀವು ಡಿಕ್ಟೇಟು ಇಂಗ್ಲೀಷಲ್ಲಿ ತಗೊಂಡ್ರೆ ಐವತ್ತು ನಿಮಿಷ, ಹಿಂದಿಯಲ್ಲಿ ತಗೊಂಡಿದ್ರೆ ಅರವತ್ತೈದು ನಿಮಿಷ. ಹಾಗೆ ಗ್ರೇಡ್ ಸಿ ಬಂದರೆ, ಸ್ಟೆನೋಗ್ರಾಫರ್ ಗ್ರೇಡ್ ಸಿಗೆ ನೀವು ಸ್ಟೆನೋ ಅಪ್ಲಿಕೇಶನ್ ಹಾಕಿದರೆ ಇಂಗ್ಲೀಷ್ ಲ್ಯಾಂಗ್ವೇಜಲ್ಲಿ ನೀವು ಡಿಕ್ಟೇಟ್ ತಗೊಂಡ್ರೆ ನಲವತ್ತು ನಿಮಿಷ ಇರ್ತದೆ ಅದಕ್ಕೆ ಟೈಪ್ ಮಾಡಲಿಕ್ಕೆ. ಹಾಗೆ ಗ್ರೇಡ್ ಸಿ ಹಿಂದಿ ಲ್ಯಾಂಗ್ವೇಜ್ಗೆ ಐವತ್ತೈದು ನಿಮಿಷ ಇರ್ತದೆ ನಿಮಗೆ ಟೈಪ್ ಮಾಡಿಕೊಡ್ಲು. ಹಾಗೆ ನೆಕ್ಸ್ಟ್ ನೋಡೋದಾದರೆ ಪೇ ಸ್ಕೇಲು. ಪೇ ಸ್ಕೇಲ್ ಬಗ್ಗೆ ನೋಡೋದು ನೋಡೋದಾದರೆ ಗ್ರೇಡ್ ಸಿದವರಿಗೆ ಪೇ ಸ್ಕೇಲ್ ಬಂದು ಒಂಬತ್ತು ಸಾವಿರದ ಮೂರುನೂರರಿಂದ ಶುರುವಾಗುತ್ತೆ. ಮಿನಿಮಮ್ ಅದು ಪೂರ್ತಿ ಬೇಸಿಕ್ ಲೆವೆಲ್ ಅಂದರೆ ಒಂಬತ್ತು ಸಾವಿರದ ಮೂರುನೂರಿಂದ ಮ್ಯಾಕ್ಸಿಮಮ್ ಐವತ್ತೊಂದು ಸಾವಿರವರೆಗೂ ಇರ್ತದೆ. ಹಾಗೆ ಗ್ರೇಡ್ ಡಿ ಪೇ ಸ್ಕೇಲ್ ಬಂದು ಐದು ಸಾವಿರದ ಎರಡು ನೂರರಿಂದ ಮೂವತ್ತಾರು ಸಾವಿರವರೆಗೂ. ಇದು ಬೇಸಿಕ್ ಪೇಮೆಂಟ್ ಆಗಿರ್ತದೆ. ಇದು ಇದು ಹೈ ಲೆವೆಲ್ ಪೇಮೆಂಟ್ ಆಗಿರ್ತದೆ. ಹಾಗೆ ಕ್ವಾಲಿಫಿಕೇಶನ್ ನೋಡೋದಾದರೆ, ಇದಕ್ಕೆ ಕ್ವಾಲಿಫಿಕೇಶನ್ ಏನು ಬೇಕು ಅಂದರೆ, ಕ್ವಾಲಿಫಿಕೇಶನ್ ನೋಡೋದಾದರೆ Twelfth pass ಆಗಿರಬೇಕು, ಮಿನಿಮಮ್ ಟ್ವೆಲ್ತ್ ಪಾಸ್ ಆಗಿರಬೇಕು. ಅಥವಾ ಟೆಂತ್ ಆದ ನಂತರ ನೀವು ತ್ರೀ ಇಯರ್ಸ್ ಡಿಪ್ಲೊಮಾ ಮಾಡಿದರೂ ಕೂಡ ಅಪ್ಲೈ ಮಾಡಬಹುದು. ಅಥವಾ ಆರ್ ಈಕ್ವಲೆಂಟ್ ಯಾವುದಾದ್ರೂ ಕೋರ್ಸ್ ಕಂಪ್ಲೀಟ್ ಮಾಡಿದರೆ ನೀವು ಇದಕ್ಕೆ ಅಪ್ಲೈ ಮಾಡಬಹುದಾಗಿರ್ತದೆ. ಹಾಗೆ ಇದಕ್ಕೆ ಏಜ್ ಲಿಮಿಟ್ ಏಜ್ ಲಿಮಿಟು ಏನಿರ್ತದೆ ಅಂದರೆ ಗ್ರೇಡ್ ಡಿ ಸಿಗೆ ಸ್ಟೆನೋಗ್ರಾಫರ್ ಗ್ರೇಡ್ ಸಿ ನೋಡೋದಾದರೆ ಹದಿನೆಂಟರಿಂದ ಮೂವತ್ತು ವರ್ಷ ಇರ್ತದೆ. ಗ್ರೇಡ್ ಸಿಗೆ ಹದಿನೆಂಟರಿಂದ ಮೂವತ್ತು ವರ್ಷ ಇರ್ತದೆ. ಗ್ರೇಡ್ ಡಿಗೆ ಹದಿನೆಂಟರಿಂದ ಇಪ್ಪತ್ತೇಳು ವರ್ಷ ಇರ್ತದೆ. ಇದಕ್ಕೆ ಏಜ್ ರಿಲ್ಯಾಕ್ಸೇಷನ್ ನೋಡೋದಾದರೆ ಎಸ್ ಸಿ ಎಸ್ ಟಿ ಕೆಟಗರಿಗೆ, ಎಸ್ ಸಿ ಮತ್ತು ಎಸ್ ಟಿ ಕೆಟಗರಿಗೆ ಐದು ವರ್ಷ ಐದು ವರ್ಷ ಏಜ್ ರಿಲ್ಯಾಕ್ಸೇಷನ್ ಇರುತ್ತದೆ. ಹಾಗೂ ಒ ಬಿ ಸಿದವರಿಗೆ ಮೂರು ವರ್ಷ ಏಜ್ ರಿಲ್ಯಾಕ್ಸೇಷನ್ ಇರ್ತದೆ. ಮೂರು ವರ್ಷ ಏಜ್ ರಿಲ್ಯಾಕ್ಸೇಷನ್ ಇರ್ತದೆ. ಈ ಒಂದು ಅಪ್ಲಿಕೇಶನ್ ಯಾರ್ಯಾರು ಹಾಕ್ಬೋದು ಅಂದರೆ ಇವಾಗ ನೀವು ಸ್ಟೆನೋ ಸ್ಟಾರ್ಟ್ ಮಾಡಿದ್ದೀನಿ ಅಂದ್ರು ಅಂದವರು ಕೂಡ ಹಾಕ್ಬೋದು. ಏನಕ್ಕಂದ್ರೆ ಯಾವುದೇ ರೀತಿ ಸರ್ಟಿಫಿಕೇಟ್ ಇದರಲ್ಲಿ ಅಪ್ಲೋಡ್ ಮಾಡಲಿಕ್ಕಿಲ್ಲ. ಜಸ್ಟ್ ನೀವು ಟ್ವೆಲ್ತ್ ಪಾಸ್ ಆಗಿದ್ರೆ ಅಥವಾ ಡಿಪ್ಲೊಮಾ ಪಾಸ್ ಆಗಿದ್ರೆ ನೀವು ಇದಕ್ಕೆ ಎಲಿಜಿಬಲ್ ಅಪ್ಲಿಕೇಶನ್ ಹಾಕಲಿಕ್ಕೆ. ನಿಮಗೆ ಸ್ಟೆನೋ ಸರ್ಟಿಫಿಕೇಟ್ ಕೇಳೋಂಗಿಲ್ಲ. ನೀವು ಇವಾಗ ಸ್ಟೆನೋ ಸ್ಟಾರ್ಟ್ ಮಾಡಿ ನೀವು ಕಲಿತಾ ಇದ್ರೂ ಕೂಡ ಒಂದು ನಾಲ್ಕೈದು ತಿಂಗಳಲ್ಲಿ ನೀವು ಕಲಿತೀರಿ ಅಂತ ನಿಮಗೆ ಒಂದು ಕಾನ್ಫಿಡೆನ್ಸ್ ಇದ್ರೆ ನೀವು ಅಪ್ಲೈ ಮಾಡ್ಬೋದು. ಅಥವಾ ನೀವು ಒಂದ್ಸಲ ಎಕ್ಸ್ಪೀರಿಯನ್ಸ್ ಆಗುತ್ತೆ, ಯಾವ ರೀತಿಯಾಗಿ ಎಕ್ಸಾಮ್ ಇರ್ತದೆ ಅಂತ ನೋಡ್ಲಿಕ್ಕಾದ್ರೂ ಹಾಕಬಹುದು. ಎಲ್ಲರೂ ಕೂಡ ಅಪ್ಲೈ ಮಾಡ್ಬೋದು. ಸ್ಟೆನೋ ಸರ್ಟಿಫಿಕೇಟ್ ಇದ್ದವರು ಮಾತ್ರ ಅಪ್ಲೈ ಮಾಡಲಿಕ್ಕೆ ಇದೆ ಅಂತ ಏನಿಲ್ಲ ಇದರಲ್ಲಿ. ಓಕೆ, ಏನಾದರೂ ಡೌಟ್ ಇದ್ರೆ ಮತ್ತೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಯಾರಾದರೂ ಸ್ಟೆನೋ ಸ್ಟೆನೋ ಕಲಿತಿದ್ರೆ ಅವರಿಗೆ ಶೇರ್ ಮಾಡಿ. Thank you thank you for watching.